ಭೀಕರ ರಸ್ತೆ ಅಪಘಾತ, ಒಂದು ಸಾವು, ಓರ್ವನಿಗೆ ಗಂಭೀರ ಗಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೆ ತೊರಗಲ್ ಗ್ರಾಮದ ಬಂಡೆವನ ನಾಲೆ ಹತ್ತಿರ ಬೈಕ್ ಭೀಕರ ಅಪಘಾತವಾಗಿ ಕರೀಂ ಸಾಬ್ ಮಕಾಂದಾರ್ ವಯಸ್ಸು ಮೂವತ್ತೆರಡು ಎಂಬ ಯುವಕ ಸಾವು, ಇನ್ನೊಬ್ಬ ರಹೀಸಾಬ್ ಸೈಯದ್ ಎಂಬ ಯುವಕನ ಬಲಗಾಲಿನ ಮೊಣಕಾಲು ಪಟ್ಟಿ ಮುರಿದು ಗಂಭೀರ ಗಾಯವಾಗಿ ಇವನಿಗೆ ರಾಮದುರ್ಗದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಿದೆ. ಕರೀಂ ಸಾಬ್ ಮಕಾಂದಾರ್ ಮತ್ತು ಇವನ ಸ್ನೇಹಿತ ರಹೀಸಾಬ್ ಸೈಯದ್ ಇವರಿಬ್ಬರು ಹಳೆ ತೊರಗಲ್ನಿಂದ ರಾಮದುರ್ಗಕ್ಕೆ ಬಂದು ಹಿಂತಿರುಗಿ ಹಳೆ ತೊರಗಲ್ಗೆ ಹೋಗುವ ಸಂದರ್ಭದಲ್ಲಿ ಈ ಭೀಕರ ರಸ್ತೆ ಅಪಘಾತವಾಗಿದೆ. ಕರೀಂ ಸಾಬ್ ಮಕಾಂದಾರ್ ಇವನು ಬೈಕ್ ನಡೆಸುತ್ತಿದ್ದ ಮತ್ತು ರಹೀಸಾಬ್ ಸೈಯದ್ ಹಿಂಬದಿಯಲ್ಲಿ ಕುಳಿತಿದ್ದ ಎಂಬ ಮಾಹಿತಿ ಲಭ್ಯವಾಗಿದೆ. ರಹೀಸಾಬ್ ಸೈಯದ್ ಎಂಬ ವ್ಯಕ್ತಿ ರಸ್ತೆ ಮೇಲೆ ಬಿದ್ದು ಒದ್ದಾಡುತ್ತಿದ್ದನ್ನ ಅದೇ ಸಮಯದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯ ಜಹೂರ್ ಹಾಜಿ ರಾಮದುರ್ಗದಿಂದ ಹಳೆ ತೊರಗಲ್ಗೆ ಹೋಗುವ ಸಮಯದಲ್ಲಿ ಈ ಅಪಘಾತ ಕಂಡು ಅಪಘಾತದಲ್ಲಿ ಬಿದ್ದು ಒದ್ದಾಡುತ್ತಿದ್ದ ರಹೀಸಾಬ್ ಸೈಯದ್ನಿಗೆ ರಾಮದುರ್ಗದ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ರಾಮದುರ್ಗದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ.